ಸರ್ ನನಗೂ ದುಃಖ ಇದೆ ಸರ್ ಮೂರು ವರ್ಷ ಕಷ್ಟಪಟ್ಟು ಒಂದು ಬಾಡಿ ಬಿಲ್ಡಿಂಗ್ ಮಾಡಿ ಎಷ್ಟು ಕಷ್ಟ ಅನ್ನೋದು ನಿಮಗೂ ಗೊತ್ತಾ ಸರ್ ಆರು ತಿಂಗಳಿಗೆ ಹೆಂಗೆ ಸರ್ ಬಾಡಿ ಬಿಲ್ಡಿಂಗ್ ಮಾಡೋಕ್ಕಾಗುತ್ತೆ ಅದಕ್ಕೆಲ್ಲ ಶ್ರಮ ಪಟ್ಟು ಈ ತಿಂಗ್ ಆಗಬೇಕು ನಾನು ದೊಡ್ಡ ಮಟ್ಟದಲ್ಲಿ ಬೆಳಿಬೇಕು ಅನ್ನೋದಕ್ಕೆ ಬಂದು ನಿಂತರು ಸರ್ ಇವರು ಇಂಥ ಟೈಮಲ್ಲಿ ನನ್ನ ಗಂಡ ಇಲ್ಲ ಸರ್ ನನಗೂ ದುಃಖ ಇದೆ ಇಷ್ಟೊಂದೆಲ್ಲ ಕಷ್ಟಪಟ್ಟು ಮೂರು ವರ್ಷದಿಂದ ಮಾಡಿ ಅವ್ನಿ ಥೇಟ್ರಿಗೆ ಬಂದು ನೋಡಿಲ್ಲ ಅಂದಾಗ ನನಗೂ ಫೀಲ್ ಆಗ್ತಿದೆ ಸರ್ ನಾನು ಕೇಳೋದಷ್ಟೇ ಎಲ್ಲ ಕನ್ನಡಿಗರ ಹತ್ರ ಕೈ ಮುಕ್ ಕೇಳ್ಕೊತೀನಿ ಫಿಲ್ಮಾ ಚೆನ್ನಾಗಿದೆ ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡಿ ಅವಾಗಲೂ ಎಲ್ಲ ರೀತಿಯಿಂದಲೂ ನನ್ನ ಗಂಡಂಗೆ ಸಪೋರ್ಟ್ ಮಾಡ್ತಾನೇ ಇದ್ದೀರ ಇವಾಗಲೂ ಮಾಡಿ ವೈಯಕ್ತಿಕ ವೈಯಕ್ತಿಕ ಬಿಟ್ಬಿಡಿ ಅದೇನಿದೆ ಕಾನೂನು ರೀತಿಯಿಂದ ನಾವು ಏನೇನು ಕೊಡಬೇಕು ಸಾಬೀತು ಮಾಡಬೇಕು ಫೈಟ್ ಕೊಡಬೇಕು ಸಾಕ್ಷಿ ಏನು ತರಬೇಕು ನಾವು ತಂದು ಕೊಡ್ತೀವಿ ಆದರೆ ಫಿಲಮ್ಮು ಅಂದರೆ ಯಾರಿಗೂ ಮೋಸ ಆಗ್ಬಾರ್ದು ಪಾಪ ಪ್ರೊಡ್ಯೂಸರು ಡೈರೆಕ್ಟ್ರು ಮೂರು ವರ್ಷದಿಂದ ಕಷ್ಟಪಟ್ಟಿದ್ದಾರೆ ಸರ್ ಈ ಫಿಲಮಿಗೋಸ್ಕರ ನಿದ್ದೆ ಊಟ ಏನು ಇಲ್ಲ ಕಷ್ಟಪಟ್ಟಿರ್ತಾರೆ ಅವ್ರಿಗೆ ಬೆಲೆ ಕೊಡಿ ಬೆಳೆಸಿ ಇವಾಗ್ಲೂ ನೀವು ಬೆಳೆಸಿ ಅಂತ ಎಲ್ಲ ಬಂದು ಕುತ್ಕೊಂಡು ಥಿಯೇಟರ್ ಲೇಡಿ ಡಾನ್ ಯಾರು ನನಗೆ ಗೊತ್ತಿಲ್ಲ ಸರ್ ತನಿಖೆ ಆದ್ಮೇಲೆ ಎಲ್ಲ ಗೊತ್ತಾಗುತ್ತೆ ಸರ್ ಒಂದು ಪ್ರೋಗ್ರಾಮಿಗೆ ಹೋಯ್ತ ಇದ್ರು ಬರ್ತಾ ಇದ್ದರು ಅಂದರೆ ಕ್ಲೋಸ್ ಫ್ರೆಂಡ್ಶಿಪ್ಪಲ್ಲೇ ಇರ್ತಾರಲ್ವ ಸರ್ ಈಗ ಇವನು ಒಬ್ಬ ಇದು ಮಾಡಿದಾರೆ ಹೋಗೋದು ಕರ್ಕೊಂಡೋಗೋದು ಕರ್ಕೊಬರೋದು ಯಾಕೆಂದ್ರೆ ನಾನೊಬ್ಳು ಹೆಣ್ಣು ಮಗಳು ಸರ್ ಇವೊಂದು ಹೆಣ್ಮಗ್ಳನ್ನ ಎಷ್ಟು ಕೇರ್ ಕರ್ಕೊಂಡು ಹೋಗಿರ್ತೀವಿ ಅಷ್ಟೇ ಕೇರ್ ಆಗ್ತಾನು ಮನೆ ಹತ್ರ ಬಿಡೋದು ಜವಾಬ್ದಾರಿ ಕರ್ಕೊಂಡು ಇರುತ್ತಲ್ಲ ಸರ್ ಹೋಗಿ ಕರ್ಕೊಂಡು ಬರೋದು ಮಾಡ್ತಾ ಇದ್ರು ಸರ್ ಪ್ರೋಗ್ರಾಮ್ ಇದ್ದಾಗ ಹೋಗಿ ಬರೋದು ಮಾಡ್ತಾ ಇದ್ರಿ ಗೊತ್ತಿತ್ತು ಸರ್ ಅದೆಲ್ಲ ಗೊತ್ತಿಲ್ಲ ಸರ್ ಅದೆಲ್ಲ ಶೆಡ್ ಅಂತ ಈಗ ಕೆಲವೊಂದು ವೀಡಿಯೋಸ್ಗಳೆಲ್ಲ ಬರ್ತಾ ಇದೆ ಸರ್ ಇದೇ ಬ್ಲಾಕ್ ಮೇಲ್ ಅನ್ಸುತ್ತ ಈಗೊಂದು ಕೆಲವೊಂದು ವೀಡಿಯೋಗಳು ಬರ್ತಾ ಇದಾವಲ್ಲ ಸರ್ ಆಡಿಯೋ ವಿಡಿಯೋ ಎಲ್ಲ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ ಮುಂಚೆನ ಆ ತರದ್ದು ನಿಮಗೆ ಬಂದಿಟ್ಟು ಅನ್ನೋ ಇಲ್ಲ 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 ಮೇಡಮ್ ನಾನು ಯಾವ್ದು ನೋಡಿರ್ಲಿಲ್ಲ ಇದೆಲ್ಲ ಷಡ್ಯಂತ್ರ ಮೇಡಮ್ ಈಗಲೇ ಯಾಕೆ ಫಿಲಮ್ ಒಬ್ಬ ವ್ಯಕ್ತಿ ಬೆಳಿತಾನೆ ಅವ್ರು ಏನಂತ ಹೇಳ್ತಿದಾರೆ ಕ್ಲೋಸ್ ಫ್ರೆಂಡ್ ಬೆಳಿ ಮಚ್ಚ ಅಂತ ಹೇಳಿದಾರೆ ಈ ಬೆಳೆಯ ಟೈಮಲ್ಲಿ ಯಾಕೆ ತುಳಿಯಾಕ್ ಬಂದ್ರು ಅವರು ಇದೆಲ್ಲ ಮುಗಿದ ಮೇಲೂ ಬರ್ಬೋದಾಗಿತ್ತು ಇಲ್ಲ ಅಷ್ಟು ಅಷ್ಟು ವರ್ಷದಿಂದ ರಿಲೇಶನ್ಶಿಪ್ ಇರೋರು ಮುಂಚೆನೆ ಕೊಡ್ಬೋದಾಗಿತ್ತು ಈ ಸಿನಿಮಾಗೋಸ್ಕರನೇ ತಾನವರೆಲ್ಲ ಷಡ್ಯಂತ್ರ ಮಾಡಿ ಬಂದಿರೋದು ನನಗೆ ಯಾರ ಮೇಲೂ ಇಲ್ಲ ಮೇಡಮ್ ತನಿಖೆ ಆದ್ಮೇಲೆ ಗೊತ್ತಾಗ ಯ ನನಗೆ ಹೆಂಗ್ ಗೊತ್ತಿರ ಸರ್ ಗೊತ್ತಿರೋ ನಾನು ಇಷ್ಟು ದೂರ ಬರಕ್ಕೆ ಬಿಡೋಣ ಸರ್ ನಾನು ಹೆಂಗ್ ಬರಕ್ ಬಿಡ್ತಾ ಇದ್ದೆ ನಾನೇ ಅವ್ರನ್ನ ಕೇಳ್ತಾ ಇದ್ದೆ ಅಲ್ವಾ ಇದೆಲ್ಲ ಸರ್ ಸಿನಿಮಾದಲ್ಲಿ ಬೆಳಿತಾವನೆ ತುಣಿಬೇಕು ಅನ್ನೋದು ಶೆಡ್ ಅಷ್ಟೇ ಬೇಕಂತ ಮಾಡಿರೋ ಸರ್ ನಾವು ಅದಕ್ಕೂ ಪ್ರೂಫ್ ಕೊಡ್ತೀವಿ ಸರ್ ನಾವು ಕಾನೂನು ರೀತಿಯಿಂದ ಹೋಗಿ ನಾವು ಹೆಂಗ ಕೊಡ್ಬೇಕು ಅಂಗ್ಡ್ತೀವಿ ಅದೆಲ್ಲ ಸರ್ ನಮ್ ನನಗೆ ಗೊತ್ತಿಲ್ಲ ಸರ್ ನಾವು ನಂಬೋದು ಇಲ್ಲ ಸರ್ ಅದೆಲ್ಲ ಕೆಲವೊಂದು ಸಲ ಇವರು ಇದು ಪ್ರಾಕ್ಟೀಸ್ ಮಾಡ್ಬೋದಲ್ಲ ಒಂದ್ ಸ್ಕ್ರಿಪ್ಟಿಗೆ ಪ್ರಾಕ್ಟೀಸ್ ಮಾಡ್ಬೋದು ಒಂದ್ ಸ್ಕ್ರಿಪ್ ಮಾಡ್ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಬೋದು ಅದನ್ನು ಐತೆ ಅಂತ ನಾವು ಅರ್ಥ ಮಾಡ್ಕೋಬಹುದಲ್ಲ ಸರ್ ಆ ವಿಡಿಯೋದಲ್ಲಿ ಏನಾದ್ರು ವಿಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ಲಿ ಹಂಗೂ ಮಾಡೋದು ಯಾಕಂದರೆ ಇವರು ಒಂದು ರಿಯಾಲಿಟಿ ಶೋ ಇಂದ ಬಂದಿರೋದು ಅಲ್ವಾ ಅಲ್ಲಿ ಸ್ಕ್ರಿಪ್ಟಿಗೆ ಎಲ್ಲ ರೀತಿಯಿಂದ ಪ್ರಾಕ್ಟೀಸ್ ಮಾಡಲೇಬೇಕು ಇದು ಹಾಗೆ ಮಾಡ್ಯಾರ ಅಂತ ನಾನು ಅನ್ಕೋತೀನಿ ನಿಮ್ಮ ಸರ್ ಕ್ಲೋಸ್ ಫ್ರೆಂಡ್ ಹೆಂಗೆ ಪ್ರೋಗ್ರಾಮಿಗೆ ಬರೋರು ಮನೆಗೆ ಬರದಲ್ಲ ಹೆಂಗೆ ಸರ್ ಹೋಗೋರು ಮನೆಗೆ ಬರೋರು ಅವ್ರ ಮಧ್ಯೆ ನನ್ನ ಮಧ್ಯೆ ಯಾವುದೇ ರೀತಿ ಇರಲಿಲ್ಲ ಸರ್ ಅವ್ರ ಪರ್ಸ್ನಲ್ ಏನಂತ ನನ್ನ ಹತ್ರ ಯಾವತ್ತೂ ಶೇರ್ ಮಾಡ್ಕೊಂಡು ಬರೋರು ಹೋಗೋರು ಅಷ್ಟೇ ಸರ್ ಪ್ರೋಗ್ರಾಮಿಗೆ ಬಂದಾಗ ಬರೋರು ಮನೆಗೆ ಹೋಗೋರು ಅದು ಏನು ಇಲ್ಲ ಸರ್ ಗ್ಯಾರಂಟಿ सुदिखचित न्याय निश्चित